ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸುಗ್ಗಿ ಹುಗ್ಗಿ ಕಾರ್ಯಕ್ರಮ ಇದೆಯಲ್ವ, ಜಕ್ಕೂರಲ್ಲಿ ನಡೆದ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದ ಒಂದು ಕೆಲವು ತುಣುಕುಗಳನ್ನು ಹಾಕ್ತೀನಿ, ನೀವೆಲ್ಲ ನೋಡಿ. ತುಂಬ ಚೆನ್ನಾಗಿತ್ತು ಈ ಪ್ರೋಗ್ರಾಮು. ಅದು ಫಸ್ಟು ಬಂದು ಹದಿಮೂರನೇ ತಾರೀಕು ಶನಿವಾರ ಮತ್ತು ಭಾನುವಾರ ಹದಿನಾಲ್ಕನೇ ತಾರೀಕು ಇದ್ದಿದ್ದು. ಮೊದಲನೆಯ ದಿನ ಎಲ್ಲ ಕಾಂಪಿಟೇಷನ್ಸ್ ಇತ್ತು, ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು. ಎಲ್ಲ ಕಡೆಯಿಂದನೂ ಬಹಳಷ್ಟು ಮಕ್ಕಳು ಬಂದು ಇದರಲ್ಲಿ ಭಾಗವಹಿಸಿದ್ರು, ದೊಡ್ಡವರು ಕೂಡ ಭಾಗವಹಿಸಿದ್ರು. ಕೆಲವು ತುಣುಕುಗಳನ್ನು ಹಾಕಿದ್ದೀನಿ ನೋಡಿ.
ಕಾಣಾದ ಪದ್ಮಪುರುಷ ಕೆರೆಯೊಳಗೆ ಬಳ್ಳಿ ಸೊಪ್ಪು ಕೊಯ್ಯಲು ಹೋದೆ, ಕೆರೆಯೊಳಗೆ ಬಳ್ಳಿ ಸೊಪ್ಪು ಕೊಯ್ಯಲು ಹೋದೆ.
ಎಂಟ್ರೆನ್ಸಲ್ಲೇ ಹಳ್ಳಿಯಲ್ಲಿ ಯಾವ ರೀತಿಯಾಗಿ ಮಾಡ್ತಾರೋ ಮಾಡ್ತಿದ್ರು, ಈಗಂತೂ ಹಳ್ಳಿಯಲ್ಲೂ ಇಲ್ಲ, ನೇಗಿಲು ಅಥವಾ ಬೀಸುವ ಕಲ್ಲು ಅದನ್ನೆಲ್ಲ ಹೊರಳು ಕಲ್ಲು ಎಲ್ಲ ಅಲ್ಲಿ ಇಟ್ಟಿದ್ರು ನೋಡೋದಕ್ಕೆ ಜನಗಳಿಗೆ ತುಂಬ ಚೆನ್ನಾಗಿತ್ತು. ಇದು ಮಾರನೇ ದಿನ ಬಹಳಷ್ಟು ಮಹಿಳೆಯರು ಬಂದು ಪೊಂಗಲ್ ಮಾಡಿದ್ರು, ಅದನ್ನೇ ಎಲ್ಲರಿಗೂ ಹಂಚಲಾಯಿತು ಅವತ್ತು ಹದಿನಾಲ್ಕನೇ ತಾರೀಕು. ರಾಜ್ಯದ ವಿವಿಧೆಡೆಗಳಿಂದ ಬಂದ ಸಾಂಸ್ಕೃತಿಕ ಜಾನಪದ ನೃತ್ಯಗಳೆಲ್ಲ ಏರ್ಪಡಿಸಿದ್ರು. ಇದೆಲ್ಲ ನೋಡೋದಕ್ಕೆ ಅವಕಾಶ ಸಿಗೋದು ತುಂಬ ಅಪರೂಪ, ತುಂಬ ಚೆನ್ನಾಗಿತ್ತು.
It's not just traditional Galipatas. There is Pokemon, there is mermaid, there is different styles that children like. So ಬನ್ನಿ, different types of ಗಾಳಿಪಟ ತಗೊಳ್ಳಿ, ಹಾರಿಸಿ, enjoy the show. You can make Plus phone.
ಈಗ ಹುಲಿ ವೇಷ ನೋಡಿ, ತುಂಬ ಚೆನ್ನಾಗಿತ್ತು ಈ ಹುಲಿ ವೇಷ ನೋಡೋದಕ್ಕೆ.
ಯಾರಾದ್ರೂ ತಮ್ಮ ಫೋನ್ ಕಳ್ದಿದ್ರೆ ಪ್ಲೀಸ್ ಬಂದು ಬುಟ್ಟಿ ಅಂಗಡಿ ಹತ್ರ ಈಸ್ಕೊಳ್ಳಿ. ಬುಟ್ಟಿ ಅಂಗಡಿ ಹತ್ರ ಯಾರಾದ್ರೂ ಫೋನ್ ಕಳ್ದಿದ್ರೆ, ಒನ್ ಪ್ಲಸ್ ಫೋನ್ ಕಳ್ದಿದ್ರೆ, please come and collect it at the basket shop.
ಇದು ಚಿಲಿಪಿಲಿ ಗೊಂಬೆ. ಸಂಜೆ ನೋಡಿ ಎಷ್ಟು ಜನ ನೆರೆದಿದ್ರು ಅಂತ, ತುಂಬ ಜನ ಬಂದಿದ್ರು.
Yes, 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 yes.
ಹೋದ ಸರಿಗಿಂತ ಈ ಸರಿ ತುಂಬ ಜನ ಬಂದಿದ್ರು, ಹೇಳೋಕ್ಕೆ ಆಗಲ್ಲ.
Performed over two.
ಯವ್ವ ಕೇಳಿ ಹಾಡಿದ ಮಾತು ಚಿಂತಾತಿದ್ದವ್ವ ಕೇಳಿ ಕಂದಾನೆ ತೇರಿನ ನೇರಿ ಹೊರಟಾಳ ಮಾರಮ್ಮ ತನ್ನನ್ನ ತನ್ನನ್ನ ಇಲ್ಲ ನಿನ್ನ ಮಡದಿಯಾನೆ. ಪಚ್ಚೆಯ ತೆನೆಗಳು ನೀನೆ ಮೆಚ್ಚಿ ಮುಡಿಯೋಳು ನಾನೇ. ಪಚ್ಚೆ ಬಂದಿತೋ ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಜಗ್ಗಿ ನಕ್ಕಿ ನಕ್ಕಿ ಜಗ್ಗಿ ಜಗ್ಗಿ ನಕ್ಕಿ ನಾ, ಜಗ್ಗಿ ನಕ್ಕಿ ನಕ್ಕಿ ಜಗ್ಗಿ ಜಗ್ಗಿ ನಕ್ಕಿ ನಾ, ಜಗ್ಗಿ ನಕ್ಕಿ ನಕ್ಕಿ ಜಗ್ಗಿ ಜಗ್ಗಿ ನಕ್ಕಿ ನಾ, ಜಗ್ಗಿ ನಕ್ಕಿ ನಕ್ಕಿ ಜಗ್ಗಿ ಜಗ್ಗಿ ನಕ್ಕಿ ನಾ.
ತುಂಬ ಜನ ಬಂದಿದ್ರು, ಕ್ರೌಡ್ ಜಾಸ್ತಿ ಆಗಿತ್ತು. ತುಂಬಾ ಜನ ಸೇರಿದ್ರು ಅದಕ್ಕೋಸ್ಕರನೇ ತುಂಬ ಚೆನ್ನಾಗಿತ್ತು.
ಓ ಅಲೆಮಾರಿನ ಅಲೆಮಾರಿ, ತರಗಲೆಯ ಹಾಗೆ ಅಲೆವ ಅಲೆಮಾರಿ. ಓ ಅಲೆಮಾರಿನ ಅಲೆಮಾರಿ, ಅವನಾಡಿಸೋ ಹಾಗೆ ನಡೆವ ಅಲೆಮಾರಿ. ಏಳುತ್ತ ಬೀಳುತ್ತ ಹಾರುತ್ತ ಜಿಗಿಯುತ್ತ ಈಜಾಡುವ ನಾ ಅಲೆಮಾರಿ. ನಕ್ಷೆಯ ಇಲ್ಲದೆ ಭೂಮಿಯ ಸುತ್ತ ಅಲೆಮಾರಿ. ಬದುಕಿನ ಜಟಕ ಬಂಡಿಗ ನಡೆಸುವನೇ ಆ ಸಾಹೇಬ, ಅವನು ಹುರ್ರೆಂದರೆ ಸಾಕು ಸೋಲದ ಓಡುವೆ ಮುಂದಕ್ಕೆ ಸಾಗಿ. ಅಲೆಮಾರಿನ ಅಲೆಮಾರಿ, ತರಗೆಲೆಯ ಹಾಗೆ ಅಲೆವ ಅಲೆಮಾರಿ. ಅಲೆಮಾರಿನ ಅಲೆಮಾರಿ, ಅವನೆಡೆಗೆ ಸಾಗುವ ದಾರಿಯ ನನ್ನ ದಾರಿ.
ಬಂಧಿಸುವ ಬಂಧನಗಳ ಸರಪಳಿಗಳ ಬಿಡಿಸುತ್ತ, ನಾನೆಂಬ ಗುಹೆಯೊಳಗೆ ಬೆಳಕನ್ನು ಅರಸುತ್ತ, ಈ ದೇಹದ ಪಂಜರ ಮೀರಿ ಸುಂಟರ ಗಾಳಿಗಳನ್ನು ತೂರಿ, ಮಣ್ಣಿನ ಮನೆ ಇಲ್ಲ ಎನಗೆ, ಕಾವೇರಿ ಮಣ್ಣೆ ಮನೆ ಮಠ ಎಲ್ಲ. ನಿನ್ನೆಗಳ ನೆನಪೇ ಇಲ್ಲ, ನಾಳೆಗಳ ಚಿಂತೆ ಇಲ್ಲ, ಭುಜಗಳ ಮೇಲೆ ಭಾರ ಇಲ್ಲ, ವ್ಯಥೆಗಳ ಕಣ್ಣೀರು ಇಲ್ಲ, ಸೋಲು ಗೆಲುವೆಂಬುದೇ ಇಲ್ಲ, ಇನ್ನೊಬ್ಬರ ಹಂಗೆ ಇಲ್ಲ, ನಾನ್ಯಾರಿಗೂ ಬೇಡ ಅಂಬೋ ತಿರಸ್ಕಾರದ ಭಯವೇ ಇಲ್ಲ. ಅಲೆಮಾರಿನ ಅಲೆಮಾರಿ, ತರಗೆಲೆಯ ಹಾಗೆ ಅಲೆವ ಅಲೆಮಾರಿ, ಅಲೆಮಾರಿನ ಅಲೆಮಾರಿ, ಅವನ ಕಡೆಗೆ ಸಾಗುವ ದಾರಿಯ ನನ್ನ ದಾರಿ.